ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತು ಕರ್ನಾಟಕ ಟ್ರೆಡಿಷನಲ್ ಅಡುಗೆ ಕರ್ಜಿಕಾಯಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಇದಂತೂ ನಮ್ಮ ಕಡೆ ಮದುವೆ ಮನೆಗಳಂತೂ ಕಂಪಲ್ಸರಿ ಇರಲೇಬೇಕು. ಅದೇ ರೀತಿ ಒಂದು ತಿಂಗಳಾದರೂ ಇದೇ ರೀತಿ ಕ್ರಿಸ್ಪಿಯಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡ್ತೀನಿ, ಏನೇನು ಹಾಕ್ಕೊಳ್ತೀನಿ, ನಾನು ಹೇಳಿರೋ ಟಿಪ್ಸ್ ಪ್ರಕಾರ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕರ್ಜಿಕಾಯಿ ಫಿಲ್ಲಿಂಗೋಸ್ಕರ ಒಂದು ಕಪ್ಪಷ್ಟು ಒಣ ಕೊಬ್ಬರಿ, ಒಂದು ಕಪ್ಪಷ್ಟು ಬೆಲ್ಲ, ಹಾಗೆ ಒಂದು ಕಪ್ಪಷ್ಟು ಕಡಲೆಪಪ್ಪು ತೊಗೋಬೇಕು. ಆದರೆ ನಾನಿಲ್ಲಿ ತ್ರೀ ಇಷ್ಟು ಒಂದು ಪ್ರಕಾರ ತೊಗೊಂಡಿದ್ದೀನಿ. ಕಡಲೆ ಬೀಜ ಕೂಡ ಇದ್ರ ಕಾಲು ಭಾಗದಷ್ಟು ಹಾಕ್ಕೊಂಡು ಅದನ್ನೆಲ್ಲ ಸೇರಿ ಒಂದು ಕಪ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕೋದ್ರಿಂದ ಕರ್ಜಿಕಾಯಿ ಒಳ್ಳೆ ಟೇಸ್ಟ್ ಕೊಡುತ್ತೆ, ಆದ್ದರಿಂದ ಹಾಕ್ಕೊಂಡಿದ್ದೀನಿ. ಬೇಡ ಅಂದರೆ ಬರೀ ಕಡಲೆಪಪ್ಪೆ ಹಾಕ್ಕೋಬೋದು, ಅದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಪುಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಡಲೆ ಬೀಜ ಕಡಲೆಪಪ್ಪನ ಒಂದು ಸರ್ತಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನೈಸ್ ಮಾಡ್ಕೋಬೇಕು. ಎಷ್ಟು ನೈಸ್ ಆದರೆ ಅಷ್ಟು ನೈಸಾಗಿ ಮಾಡ್ಕೊಳ್ಳಿ. ಹಾಗೇನೇ ಇದಕ್ಕೆ ಒಂದೊಂದನ್ನೇ ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಕಡಲೆಪಪ್ಪು ಕಡಲೆ ಬೀಜ ಪುಡಿ ಮಾಡ್ಕೊಳ್ತೀನ, ಅದಕ್ಕೇ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮತ್ತೆ ಪುಡಿ ಮಾಡ್ಕೊಳ್ತೀನಿ. ಈ ರೀತಿಯೇ ಎಲ್ಲನೂ ಕೂಡ ಪೌಡ್ರ್ ಮಾಡ್ಕೋಬೇಕು. ಒಂದೊಂದೇ ಸಪ್ರೇಟಾಗಿ ಹಾಕ್ಕೊಂಡ್ರೆ ಮಿಕ್ಸಿಗೆ ಅಂಟ್ಕೊಬಿಡುತ್ತೆ. ಆದ್ದರಿಂದ ಕಡಲೆಪಪ್ಪು ಜೊತೆನೇ ಈ ರೀತಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡ್ಕೋಬೇಕು. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಒಂದು ಸರ್ತಿ ಈ ರೀತಿ ಬೆಲ್ಲ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಕಡಲೆಪಪ್ಪಿನ ಪುಡಿ ಸ್ವಲ್ಪ ಹಾಕ್ಕೊಳ್ಳೋದು, ಬೆಲ್ಲ ಹಾಕ್ಕೊಳ್ಳೋದು, ಈ ರೀತಿ ಮಾಡ್ಕೊಂಡು ಮಾಡಿಕೊಂಡ್ರೆ ಪೌಡ್ರು ಚೆನ್ನಾಗಿ ಮಿಕ್ಸು ಆಗುತ್ತೆ. ಅದೇ ರೀತಿ ಎಲ್ಲೂ ಕೂಡ ಗಟ್ಟಿ ಥರ ಆಗಲ್ಲ. ಆದ್ದರಿಂದ ಈ ರೀತಿ ಪೌಡ್ರು ಮಾಡ್ಕೋಬೇಕು. ಈ ರೀತಿ ಎಲ್ಲ ಮಾಡಿದ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಕರ್ಜಿಕಾಯಿ ಕೂಡ ನಾವು ಫಿಲ್ ಮಾಡ್ಬೇಕಾದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಕಡಲೆ ಬೀಜ ಕಡಲೆಪಪ್ಪು ಮಿಕ್ಸ್ ಮಾಡಿರೋದಕ್ಕೆ ಒಂದು ಸರ್ತಿ ಪೌಡ್ರು ಮಾಡಿಕೊಂಡು ಈ ಬೆಲ್ಲನ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಿದ್ದೀನಿ. ಈಗ ಬೆಲ್ಲ ಆಗೋಯ್ತಲ್ವ, ನೆಕ್ಸ್ಟ್ ಇದೇ ರೀತಿ ಕಾಯಿನೂ ಕೂಡ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ನೀವು ಬರೀ ಕಾಯಿ ಹಾಕಿದ್ರೆ ಫುಲ್ಲು ಎಣ್ಣೆ ಎಣ್ಣೆ ಆಗೋಗ್ಬಿಡುತ್ತೆ, ಆದ್ದರಿಂದ ಹೇಳ್ತಿದ್ದೀನಿ ನೋಡಿ. ಈ ರೀತಿ ಕಾಯಿನೂ ಕೂಡ ಒಂದು ಸರ್ತಿ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸಿ ಮಾಡಿಕೊಂಡು ಬೇರೆ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ನೋಡಿ, ಎಲ್ಲೂ ಕೂಡ ಗಟ್ಟಿ ಆಗಲ್ಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಸ್ವಲ್ಪ ಈಗ ಕಡಲೆ ಹಿಟ್ಟು ಪುಡಿ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಇನ್ನೊಂದು ಸರ್ತಿ ಕಾಯಿ ಇರೋದನ್ನೆಲ್ಲ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಮಿಕ್ಸಿ ಜಾರ್ಗೂ ಅಂಟ್ಕೊಳ್ಳಲ್ಲ, ಅದೇ ರೀತಿ ಅದು ಎಣ್ಣೆ ಎಣ್ಣೆ ಬಿಟ್ಕೊಳ್ಳಲ್ಲ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಹಾಕ್ತೀನಿ ಅಂತ ಹೋದರೆ ಎಲ್ಲ ಮಿಕ್ಸಿ ಜಾರ್ಗೆ ಅಂಟ್ಕೊಂಡ್ಬಿಡುತ್ತೆ. ಆದ್ದರಿಂದ ಹೇಳ್ತಿದ್ದೀನಿ, ನಿಮಗೆ ಪುಡಿ ಎಲ್ಲ ಫುಲ್ ಪೌಡ್ರ್ ಪೌಡ್ರ್ ಆಗಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕು. ಲಾಸ್ಟಲ್ಲಿ ಇದಕ್ಕೆ ಒಂದು ಐದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಯಿ ಬೆಲ್ಲ ಎಲ್ಲ ಪೌಡ್ರ್ ಮಾಡ್ಕೊಂಡ್ವಲ್ಲ, ಫಿಲ್ಲಿಂಗ್ ಕೂಡ ರೆಡಿ ಆಯಿತು. ಈಗ ಇದನ್ನೆಲ್ಲ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಿದ್ರಲ್ಲ, ಎಲ್ಲೂ ಅಂಟಾಗಿಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ನಾನು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ತೀನಿ. ಈಗ ಕರ್ಜಿಕಾಯಿ ಮಾಡೋಣ.
ನಾನು ಈ ಕರ್ಜಿಕಾಯಿ ಮಾಡೋಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೂ ಅಷ್ಟೇ ತ್ರೀ ಇಷ್ಟು ಒಂದು ಪ್ರಕಾರ ತೊಗೋಬೇಕು. ಅಂದರೆ ಮೂರು ಭಾಗ ಮೈದಾ ಹಿಟ್ಟು, ಒಂದು ಭಾಗ ಚಿರೋಟಿ ರವೆ ತೊಗೋಬೇಕು. ಈ ಥರ ತೊಗೊಂಡ್ರೆ ಕಣ್ಕ ಕೂಡ ತುಂಬ ಚೆನ್ನಾಗಾಗುತ್ತೆ. ಆದ್ದರಿಂದ ಹೇಳ್ತಿದ್ದೀನಿ. ಎಲ್ಲನೂ ಕೂಡ ಒಂದು ಸರ್ತಿ ಜರಡಿ ಮಾಡ್ಕೊಳ್ತೀನಿ. ಜರಡಿ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಗೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಇದನ್ನೆಲ್ಲ ಹಾಕಿ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ತೀನಿ. ಕಾಯಿಸ್ಬೇಕಾದ್ರೆ ಹಾಕ್ಕೋಬೋದು ಅಥವಾ ಹಸಿ ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ಅದನ್ನು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಬಿಟ್ಟು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡು ಈ ಥರ ಇಡೀ ಹಿಡಿದ್ರೆ ಅದು ಉಂಡೆ ಆಗಬೇಕಷ್ಟೆ. ನೋಡಿ ಆಯ್ತಲ್ಲ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಈ ರೀತಿ ಕಲಿಸೋದ್ರಿಂದ ನಿಮಗೆ ಎಲೆಗಳು ಎಲ್ಲೂ ಅಂಟ್ಕೊಳ್ಳೋದಿಲ್ಲ ಒಸ್ಕೊಂಡಾದ್ಮೇಲೆ. ಅದನ್ನು ತೋರಿಸ್ತೀನಿ ನಿಮಗೆ. ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒನ್ ಅವರ್ ಇದನ್ನು ನೆನೆಯಕ್ಕೆ ಬಿಡೋಣ. ಯಾಕೆಂದರೆ ಗಟ್ಟಿಯಾಗಿ ಕಲಿಸ್ಕೊಂಡಿದ್ವಲ್ಲ, ಸ್ವಲ್ಪ ಸಾಫ್ಟ್ ಆಗಬೇಕು. ಆದ್ದರಿಂದ ಒನ್ ಅವರ್ ಸೈಡ್ಗೆ ಇಡ್ತೀನಿ. ನೋಡಿದ್ರಲ್ಲ, ಒನ್ ಅವರ್ ನೆನೆಯೋಕ್ಕಿಟ್ಟಿದ್ದೆ. ಈಗ ಕರ್ಜಿಕಾಯಿ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ತೀನಿ. ಕಣ್ಕನ ಯಾವ ರೀತಿ ಆಗಿದೆ ಅಂತ ನೋಡ್ಕೊಳ್ತೀನಿ, ಒಸಿಲಿಕ್ಕೆ ಕರೆಕ್ಟಾಗಿದೆಯಾ ಅಂತ. ನೋಡಿ, ಈ ರೀತಿ ಗಟ್ಟಿಯಾಗಿದ್ದರೆ ನೀವು ಹೆಂಗೆ ಎಲೆ ಒಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ಆದ್ದರಿಂದ ಹೇಳ್ತಿದ್ದೀನಿ, ಸ್ವಲ್ಪ ಟೈಟಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿಕೊಂಡು ಈಗ ಒಸ್ಕೋಬೇಕು. ನಿಮಗೆ ಯಾವ ಸೈಜ್ಗೆ ಬೇಕಾದ್ರೆ ಆ ಸೈಜ್ಗೆ ಒಸ್ಕೋಬೋದು. ಹಾಗೆಯೇ ತುಂಬ ದಪ್ಪ ಒಸ್ಕೋಬೇಡಿ, ಚೆನ್ನಾಗಿರಲ್ಲ ಕರ್ಜಿಕಾಯಿ. ಎಷ್ಟು ತೆಳುವಾಗಾದರೆ ಅಷ್ಟು ತೆಳುವಾಗಿ ಒಸ್ಕೊಳ್ಳಿ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಒಸ್ಕೋಬಹುದು. ಆದ್ದರಿಂದ ಹೇಳ್ತಿದ್ದೀನಿ. ನೋಡಿ, ನಾನು ಈ ಸೈಜ್ಗೆ ಒಸ್ಕೊಂಡೆ. ಇಷ್ಟಾದರೆ ಕರೆಕ್ಟಾಗಿ ಆಗುತ್ತೆ. ಅದೇ ರೀತಿ ಎಲ್ಲನೂ ಕೂಡ ಒಸ್ಕೊಳ್ತೀನಿ. ನೋಡಿ, ಎಲ್ಲ ಒಸ್ದಿದ್ದಾಯಿತು. ಇದನ್ನೆಲ್ಲ ಈಗ ಫಿಲ್ ಮಾಡಬೇಕು. ನಾನು ನಿಮಗೆ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಯಾವುದಕ್ಕೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಲ್ಲ, ಎಲೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಎಷ್ಟು ಲಾಸ್ಟ್ ಪೀಸ್ ತೊಗೊಂಡ್ರು ಕೂಡ ನೀವು ಅಷ್ಟೇ ಬಿಡಿ ಬಿಡಿಯಾಗಿರುತ್ತೆ. ಹಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು, ಅಷ್ಟೇ ಇರೋದು ಈ ಕಣಕದಲ್ಲಿ. ಪ್ರತಿಯೊಂದೂ ಕೂಡ ಬಿಡಿ ಬಿಡಿಯಾಗೇ ಇರುತ್ತೆ, ಏನು ಹಸಿಟ್ಟೆಲ್ಲ ಏನೂ ಹಾಕೋದು ಬೇಕಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ ಇದನ್ನು ಯಾವ ರೀತಿ ಫಿಲ್ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಹತ್ತಿ ತೊಗೊಂಡಿದ್ದೀನಿ. ಹತ್ತಿನ ಒಂದು ಕಡ್ಡಿಗೆ ಸುತ್ತಕೊಂಡು ನೀರಲ್ಲಿ ಅದ್ಬಿಟ್ಟು ಸುತ್ತು ಬಳ್ಕೊಳ್ತೀನಿ. ಹಾಗೆಯೇ ಇದಕ್ಕೆ ಫಿಲ್ ಮಾಡಬೇಕಾದ್ರೆ ಫುಲ್ಲು ಎಷ್ಟಾಗುತ್ತೋ ಅಷ್ಟನ್ನು ಫಿಲ್ ಮಾಡ್ಕೋಬೇಕು, ಸ್ವಲ್ಪನೇ ಹಾಕಬೇಡಿ, ಅದೊಂಥರ ಚೆನ್ನಾಗಿರಲ್ಲ. ಫುಲ್ ಇದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಆದ್ದರಿಂದ ಹೇಳ್ತಿದ್ದೀನಿ, ಗೊತ್ತಾಗುತ್ತೆ ನಿಮಗೆ. ಹಂಗೇನೋ ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಕಡಿಮೆ ಇಟ್ಕೊಂಡ್ರೂ ಆಗುತ್ತೆ. ಆದರೆ ಫುಲ್ ಖಾಲಿ ಇದ್ದರೆ ಕರ್ಜಿಕಾಯಿ ತಿನ್ನೋಕೆ ಚೆನ್ನಾಗಿರಲ್ಲ. ಫುಲ್ ಇರಬೇಕು ಕರ್ಜಿಕಾಯಿ ತುಂಬಾ ಕೂಡ. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ಎಲ್ಲರೂ ಕುತ್ಕೊಂಡು ಮಾಡ್ತಿದ್ದೀವಿ. ಅದಿತಿ ನೋಡಿ ಹೆಲ್ಪ್ ಮಾಡ್ತಿದ್ದಾಳೆ. ಈ ರೀತಿ ಪಾಪ ನೀರು ಸವರ್ ಕೊಡೋದೆಲ್ಲ ಅವಳ ಕೆಲಸ.
ಹಾಗೆ ನಾನಿಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ಹೊಸ್ದಿದ್ದೆಲ್ಲ ಆಯ್ತಲ್ಲ, ಈಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರೊಳಗಡೆ ಸ್ವಲ್ಪ ಫಿಲ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಅತ್ತೆ ಫಿಲ್ ಮಾಡಿಕೊಡ್ತಾ ಇರ್ತಾರೆ. ನಾನಿಲ್ಲಿ ಎಣ್ಣೆಗೆ ತೇಲಿಸ್ಕೊಳ್ತೀನಿ. ಆಮೇಲೆ ನೋಡ್ತೀರಾ, ಎಲ್ಲೂ ಗ್ಯಾಪ್ ಬರಬಾರ್ದು ಅಂದರೆ ಈ ರೀತಿ ಫುಲ್ ಹಾಕ್ಕೋಬೇಕು ಹಿಟ್ಟು. ಹಾಗೆ ಎಲ್ಲೂ ಓಪನ್ ಆಗಬಾರ್ದು ಅಂದರೆ ನೀಟಾಗಿ ಪ್ರೆಸ್ ಮಾಡೋದು ಕೂಡ ಇಂಪಾರ್ಟೆಂಟು. ನೋಡಿ, ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಇದನ್ನು ಹೈ ಫ್ಲೇಮ್ ಇಟ್ಕೊಂಡು ಕರ್ಜಿಕಾಯಿ ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹಾಗೆಯೇ ಎಣ್ಣೆಗೆ ಹಾಕೋಕ್ಕೂ ಮುಂಚೆ ಸುತ್ತು ಒಂದು ಸರ್ತಿ ಪ್ರೆಸ್ ಮಾಡ್ಕೋಬೇಕು. ಇದಂತೂ ತುಂಬಾ ಇಂಪಾರ್ಟೆಂಟು. ಒಂದೇ ಒಂದು ಕರ್ಜಿಕಾಯಿ ಓಪನ್ ಆಯಿತು ಅಂದರೆ ಫುಲ್ ಎಣ್ಣೆ ಎಲ್ಲ ಹಾಳಾಗುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರಲ್ಲ, ಯಾಕೆಂದರೆ ಆ ಎಣ್ಣೆಯಲ್ಲಿ ಕಪ್ಪಗಾಗ್ಬಿಡುತ್ತೆ, ಅದೆಲ್ಲ ಕರ್ಜಿಕಾಯಿಗೆ ಅಂಟ್ಕೊಳ್ಳುತ್ತೆ, ಚೆನ್ನಾಗಿರಲ್ಲ. ಆದ್ದರಿಂದ ಒಂದು ಸರ್ತಿ ಈ ರೀತಿ ಪ್ರೆಸ್ ಮಾಡೋದು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಒಂದು ನಿಮಿಷ ಆದಮೇಲೆ ಇದನ್ನು ಒಂದು ಸರ್ತಿ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಎರಡು ಸರ್ತಿ ಚೆನ್ನಾಗಿ ರೀತಿ ಉಲ್ಟಾ ಮಾಡ್ತಾನೆ ಇರಬೇಕು. ಅದೇ ರೀತಿ ಎಲ್ಲ ಕಡೆಯೂ ಒಂದೇ ಕಲರ್ ಬರೋ ಥರ ನೋಡ್ಕೋಬೇಕು. ಕರ್ಜಿಕಾಯಿ ಫುಲ್ ಗೋಲ್ಡ್ ಕಲರ್ ಬಂತು ಅಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಒಂದು ಒಂದು ಒಂದರಿಂದ ಒಂದೂವರೆ ತಿಂಗಳು ಇಟ್ಕೊಂಡ್ರು ಕೂಡ ಕರ್ಜಿಕಾಯಿ ಕ್ರಿಸ್ಪಿಯಾಗಿರುತ್ತೆ. ಆದ್ದರಿಂದ ಹೇಳ್ತಿದ್ದೀನಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಕರ್ಜಿಕಾಯಿನ ಫ್ರೈ ಮಾಡ್ಕೋಬೇಕು. ಅದಂತೂ ತುಂಬಾ ಇಂಪಾರ್ಟೆಂಟು. ತುಂಬ ಸೀದೋದ್ರೂ ಚೆನ್ನಾಗಿರಲ್ಲ, ಹಾಗೆಯೇ ತುಂಬ ವೈಟಾಗಿದ್ರೂ ಕರ್ಜಿಕಾಯಿ ಚೆನ್ನಾಗಿರಲ್ಲ. ಆದ್ದರಿಂದ ಹೇಳ್ತಿದ್ದೀನಿ, ಒಂದು ಎರಡು ಮೂರು ಸರ್ತಿ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಈ ರೀತಿ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನನ್ನ ಕರ್ಜಿಕಾಯಿ ಎಲ್ಲ ಫುಲ್ ಮುಗೀತು. ನೋಡಿ, ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ, ಎಲ್ಲೂ ಗ್ಯಾಪ್ ಅನ್ನೋದೇ ಬರಲ್ಲ, ಅಷ್ಟು ಚೆನ್ನಾಗಿ ಫಿಲ್ ಆಗಿರುತ್ತೆ. ಆದ್ದರಿಂದ ಹೇಳ್ತಿದ್ದೀನಿ, ಫುಲ್ ಆದಷ್ಟು ಕಣ್ಕನ ಫುಲ್ ಫಿಲ್ ಮಾಡ್ಕೊಳ್ಳಿ. ಹಾಗೆಯೇ ಇದನ್ನು ಒನ್ ಅವರು ತಣ್ಣಗೆ ಹಾಕಿಬಿಟ್ಟು ಆಮೇಲೆ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡ್ರೆ ಒಂದೂವರೆ ತಿಂಗಳು ಕ್ರಿಸ್ಪಿಯಾಗಿರುತ್ತೆ. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.